মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಇಪ್ಪತ್ತೆರಡು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಕಾಶೀಪುರದ ಉದ್ಯಾನ ಗೃಹವನ್ನು ಬಿಟ್ಟು ಬಿಡುವ ಮೊದಲು ಯುವ ಶಿಷ್ಯರೆಲ್ಲರೂ ಶ್ರೀರಾಮಕೃಷ್ಣರ ಹಾಸಿಗೆ, ಬಟ್ಟೆಗಳು, ಪೀಠೋಪಕರಣಗಳು, ಪಾತ್ರೆ ಪಗಡಗಳು ಮೊದಲಾದವೆಲ್ಲದನ್ನು ಕೂಡ ರಾಮ್ ಬಾಬುವಿನ ಮನೆಗೆ ಸಾಗಿಸ್ಬಿಟ್ಟಿದ್ದಾರೆ. ಮುಂದೆ ಅವರು ತಮ್ಮ ವಾಸಸ್ಥಳವನ್ನು ಬದಲಾಯಿಸಬೇಕಲ್ಲ, ಹಾಗೆ ಆ ಅಮೂಲ್ಯ ವಸ್ತುಗಳನ್ನು ತಮ್ಮೊಂದಿಗೆ ಕೊಂಡೊಯ್ತಾ ಇದ್ದಾರೆ. ಆ ವಸ್ತುಗಳೆಲ್ಲವೂ ಕೂಡ ಇವತ್ತಿಗೆ ಹಿಂದಿನ ಧ್ವನಿಯ ತುಣುಕಿನಲ್ಲಿ ನೋಡಿದ ಹಾಗೆ ಬೇಲೂರು ಮಠದಲ್ಲಿ ಶ್ರೀರಾಮಕೃಷ್ಣರ ಜನ್ಮೋತ್ಸವದ ದಿನಗಳಲ್ಲಿ ನೋಡೋದಕ್ಕೆ ಅವಕಾಶ ಕೂಡ ಇರುತ್ತೆ. ಆಗಸ್ಟ್ ತಿಂಗಳ ಅಂತ್ಯಕ್ಕೆ ಉದ್ಯಾನ ಗೃಹವನ್ನು ತೆರವು ಮಾಡಬೇಕಾಗಿತ್ತು. ಈಗ ಯುವ ಶಿಷ್ಯರೆಲ್ಲರಲ್ಲಿ ಮೂವರು ಈಗಾಗಲೇ ಶ್ರೀಮಾತೆಯವರ ಜೊತೆಗೆ ತೀರ್ಥಯಾತ್ರೆಗೆ ಅಂತ ಹೋಗಿದ್ದಾರೆ. ಮುಂದಿನದ್ದು ಉಳಿದದ್ದು ಈಗ. ಉಳಿದವರೆಲ್ಲ ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗಿ ಕಾಲೇಜು ವಿದ್ಯಾಭ್ಯಾಸದಲ್ಲಿ ಮತ್ತೆ ತೊಡಗಿದ್ರು. ಆದರೆ ಒಂದು ದೃಷ್ಟಿಯಲ್ಲಿ ಶ್ರೀರಾಮಕೃಷ್ಣರು ಅವರೆಲ್ಲರನ್ನ ಅದಾಗಲೇ ಸನ್ಯಾಸಿಗಳನ್ನಾಗಿ ಮಾಡಿಯಾಗಿತ್ತು. ಅಷ್ಟೇ ಅಲ್ಲದೆ ಅವರು ನರೇಂದ್ರನ್ಗೆ ಸ್ಪಷ್ಟವಾಗಿ ಹೇಳಿದರು, ಏನಂತ, ಈ ಹುಡುಗರು ಮನೆಗಳಿಗೆ ಹಿಂದಿರುಗದ ಹಾಗೆ ಮತ್ತೆ ಅವರು ಸಾಧನೆಯಲ್ಲಿ ಶ್ರದ್ಧೆಯಿಂದ ತೊಡಗುವ ಹಾಗೆ ಮಾಡುವಂತಹ ಜವಾಬ್ದಾರಿ ನಿನ್ನದು ಅಂತ. ಈಗ ಅವರ ಮುಂದಿನ ದಾರಿಯಾದರೂ ಏನು? ನೆಲೆ ನಿಲ್ಲೋದಕ್ಕೆ ಅಂತ ಅವರಿಗೆ ಸ್ಥಳವಾದರೂ ಇದೆಯೇನೋ? ಇದ್ರೆ ಎಲ್ಲಿ? ಏನೇ ಆದರೂ ಅವರೆಲ್ಲರನ್ನ ಕರೆದುಕೊಂಡು ಸನ್ಯಾಸ ಜೀವನ ನಡೆಸೋ ಹಾಗೆ ಮಾಡಬೇಕು ಅಂತ ನರೇಂದ್ರ ದೃಢ ನಿರ್ಧಾರವನ್ನ ಮಾಡಿಬಿಟ್ಟ. ಆದರೆ ಎಷ್ಟೋ ಮಂದಿ ಗೃಹಸ್ಥರಿಗೆ ಇದು ಒಪ್ಪಿಗೆ ಆಗಲಿಲ್ಲ. ಈ ಹುಡುಗರು ಮನೆಗಳನ್ನು ಬಿಟ್ಟು ಬಂದರೆ ಜೀವನ ನಡೆಸೋದಾದರೂ ಹೇಗೆ? ಇವರು ಸಾಧಾರಣ ಬೈರಾಗಿಗಳ ಹಾಗೆ ಅಲ್ದಾಡಿಕೊಂಡು ಇರೋದಕ್ಕಾದರೂ ಸಾಧ್ಯವಾಗುತ್ತೇನೋ? ಹೀಗಿದ್ರೆ ಮತ್ತೆ ಬಿಟ್ಟು ಬಿಡಲು ನಮ್ಮಿಂದ ಸಾಧ್ಯವಾಗೋದಿಲ್ಲ. ಇವರೆಲ್ಲರಿಗೂ ಕೂಡ ಉಜ್ವಲವಾದ ಭವಿಷ್ಯ ಇದೆ. ಹಾಗಾಗಿ ಸುಮ್ಮನೆ ಮನೆಗಳಲ್ಲಿ ಉಳಿದುಕೊಳ್ಳಿ, ಅದೇ ಬುದ್ಧಿವಂತಿಕೆಯ ಕೆಲಸ ಅಂತ ಯೋಚಿಸಿದ್ರು. ಹಾಗೆ ಮಾಡಿದ್ರೆ ಇವರೂ ಸಂತೋಷವಾಗಿರ್ತಾರೆ, ಅದರ ಜೊತೆ ಜೊತೆಗೆ ಮನೆಯವರು ಸಂತೋಷವಾಗಿರ್ತಾರೆ ಅನ್ನೋದು ಆ ಸಂಸಾರ ಅಥವಾ ಗೃಹಿ ಭಕ್ತರ ಅಭಿಪ್ರಾಯ ಆಗಿತ್ತು. ಹೀಗೆ ಭಾವಿಸಿ ಅವರಿಗೆ ಬುದ್ಧಿವಾದವನ್ನು ಕೂಡ ಹೇಳ್ತಿದ್ರು. ಶ್ರೀರಾಮಕೃಷ್ಣರ ಅವಶೇಷದ ವಿಷಯವಾಗಿ ಈಗಾಗಲೇ ಜಗಳ ಆಗಿತ್ತು ಅಂತಾದ್ರಿಂದ ಆ ಭಕ್ತರಲ್ಲಿ ಹೆಚ್ಚಿನವರಿಗೆ ಆ ಯುವಕರ ಮೇಲೆ ಸಹಾನುಭೂತಿಯಂತೇನಿರಲಿಲ್ಲ. ಆದರೆ ಅವರ ಪೈಕಿ ಕೆಲವರಿದ್ರು. ಬಲರಾಮ್ ಬಾಬು, ಸುರೇಂದ್ರನಾಥ, ಮಹೇಂದ್ರನಾಥ ಗುಪ್ತಾ ಮೊದಲಾದ ಕೆಲವೇ ಕೆಲವು ಮಂದಿ ಗೃಹಸ್ಥರು ಈ ಸರಿಯಾಗಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರು. ಮಹಾತ್ಯಾಗದ ಆದರ್ಶವನ್ನು ತಮ್ಮೊಳಗೆ ತುಂಬಿಕೊಂಡು ಮನೆ ಮನೆಗಳಲ್ಲಿ ಅಲ್ ಅದಾಗಲೇ ತ್ಯಜಿಸಿರುವ ಈ ಹುಡುಗರು ಪುನಃ ಮನೆಗಳಿಗೆ ಹಿಂದಿರುಗೋದಕ್ಕೆ ಸಾಧ್ಯವಾದರೂ ಆಗುತ್ತೆಯೇ? ಮತ್ತೆ ಈಗ ಮನೆಗಳಿಗೆ ಹಿಂದಿರುಗಿರೋರೂ ಕೂಡ ಎಲ್ಲರ ಹಾಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ ಸ್ಪಷ್ಟವಾಗಿ ಅದು ಸಾಧ್ಯವಾಗುತ್ತೆಯೇ ಅಂತ ಇಂಥ ಸಂದಿಗ್ಧವಾದಂತಹ ಸ್ಥಿತಿಯನ್ನು, ಕಾಲವನ್ನು ನೆನಪಿಸ್ಕೊಂಡು ಮುಂದೆ ಸ್ವಾಮಿ ವಿವೇಕಾನಂದರು ಹೇಳ್ತಿದ್ದುಂಟು. ತಮ್ಮ ಗುರುಬಾಯಿ ಸ್ವಾಮಿ ಬ್ರಹ್ಮಾನಂದರಿಗೆ ಒಂದು ಪತ್ರದಲ್ಲಿ ಹೀಗೆ ಬರೀತಾರೆ: ರಾಖಾಲ್, ಅವತ್ತು ಶ್ರೀರಾಮಕೃಷ್ಣರು ಶರೀರ ತ್ಯಾಗ ಮಾಡಿದ ಮೇಲೆ ಆ ಗೃಹಸ್ಥರೆಲ್ಲ ನಮ್ಮನ್ನ ನಿಷ್ಪ್ರಯೋಜಕ ಉಡಾಳುಗಳು ಅಂತ ಕಡೆಗಣಿಸಿದ್ದು ನಿನಗೆ ನೆನಪಿರ್ಬೇಕಲ್ವೇನು? ಕೇವಲ ಬಲರಾಮ್, ಸುರೇಶ್ ಮಿತ್ರ, ಮಾಸ್ಟರ್ ಮಹಾಶಯ, ಚುನ್ನಿ ಬಾಬು ಇಷ್ಟು ಜನ ಮಾತ್ರ ಆ ಕಷ್ಟದ ದಿನಗಳಲ್ಲಿ ನಮ್ಮ ಸ್ನೇಹಿತರಾಗಿ ಉಳಿದುಕೊಂಡ್ರು. ಇವರಿಗೆ ನಾವದೆಷ್ಟು ಕೃತಜ್ಞರಾಗಿದ್ರು ಸಾಲ್ದಪ್ಪ. ಅಮೆರಿಕಾದ ಪಸಾಣ ಪಸೆಡಾನ ಭಾಷಣ ಮಾಡ್ತಾ ವಿವೇಕಾನಂದ ಹೇಳ್ತಾರೆ, ಶ್ರೀರಾಮಕೃಷ್ಣರ ನಿರ್ಯಾಣ ನಂತರದ ಬಳಿಕ ನಾವು ಕಷ್ಟ ಕಷ್ಟದ ದಿನಗಳನ್ನು ಎದುರಿಸಬೇಕಾಗಿ ಬಂತು. ನಮಗೆ ಸ್ನೇಹಿತರು, ಹಿತೈಷಿಗಳು ಅಂತ ಯಾರೂ ಇರಲಿಲ್ಲ. ಅರ್ಧಂಬರ್ಧ ತಿಳುವಳಿಕೆಯ ಕೇವಲ ಭಾವರಾಜ್ಯದಲ್ಲೇ ಚಲಿಸ್ತಾ ಇದ್ದಂತಹ ಕೆಲವೇ ಕೆಲವು ಹುಡುಗರ ಮಾತನ್ನ ಯಾರು ತಾನೇ ಕೇಳ್ತಾರೆ? ಯೋಚಿಸಿ ನೋಡಿ. ಒಂದು ಹತ್ತು ಹನ್ನೆರಡು ಹುಡುಗರು ದೊಡ್ಡ ದೊಡ್ಡ ವಿಚಾರಗಳನ್ನು ಜನರ ಮುಂದೆ ಬಣ್ಣಿಸ್ತಾ ತಾವು ತಮ್ಮ ಜೀವನದಲ್ಲಿ ಅವೆಲ್ಲವನ್ನು ಕೂಡ ಸಾಧಿಸಿ ತೋರಿಸುವುದಾಗಿ ಹೇಳ್ತಾರೆ. ಇದನ್ನ ಕೇಳ್ದವರೆಲ್ಲ ನಕ್ರು. ಬಳಿಕ ನಗೆ ನಿಲ್ಲಿಸಿ ಸಿಟ್ಟಿಗೆದ್ರು. ನಂತರ ಚೀಮಾರಿ ಹಾಕಿದ್ರು. ಅಷ್ಟೇ ಅಲ್ಲದೆ ನಮಗೆ ತೊಂದರೆ ಕೊಡೋದಕ್ಕೂ ಕೂಡ ಪ್ರಾರಂಭ ಮಾಡಿಬಿಟ್ರು. ಕೇವಲ ಒಬ್ಬ ಹುಡುಗನ ಕಲ್ಪನೆಗಳ ಬಗ್ಗೆ ಯಾರು ತಾನೇ ಸಹಾನುಭೂತಿ ತೋರಿಸ್ತಾರೆ? ಅದರಲ್ಲೂ ಆ ಕಲ್ಪನೆಗಳಿಗೆ ಇತರ ಎಷ್ಟೋ ಜನರಿಗೆ ತೊಂದರೆಯಾಗ್ತಿರುವಾಗ ನನ್ನ ಬಗ್ಗೆ ಸಹಾನುಭೂತಿ ತೋರಿಸೋದಾದ್ರೂ ಯಾರು? ಯಾರೂ ಇಲ್ಲ ಒಬ್ಬರನ್ನ ಬಿಟ್ಟು ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರು. ಯಾರದು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.